ನಮಗೆ ಮೂರು ನಾಲ್ಕು ದಿವಸದಿಂದ ಹಿಂಸೆ. ಈ ಸೊಸೈಟಿಗೆ ಇವತ್ತು ಐದು ಲಕ್ಷ ರೂಪಾಯಿ ಏನೋ ಎಲೆಕ್ಷನ್ ಖರ್ಚು, ಅದ್ರಲ್ಲಿ ಈಗಾಗಲೇ ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಇನ್ನ ಮೂವತ್ತು ಲಕ್ಷ ಬಾಕಿ ಇದ್ವಿ, ಅದ್ರಲ್ಲಿ ಐದು ಲಕ್ಷ ರೂಪಾಯಿ ಈಗ ಮತ್ತೆ ಸಾಲ ಹಸ್ರು ಸಾಲ ಸಾಲಗಾರನಾಗಿ ಮಾಡ್ತೀವಿ ಸಂಸ್ಥೆನ ನಾವು. ಸಾಕ ಇದು ಐದು ಸೀಟೋ ನಾಲ್ಕು ಸೀಟೋ ಆರು ಸೀಟೋ ಕೊಟ್ಟು ನಾವು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂತೇಳಿ ಎರಡೂ ಪಾರ್ಟಿ ಲೀಡರ್ಗೆ ಹೇಳ್ಕ ಹೇಳಿದ್ವಿ. ಆದ್ರೆ ಇಲ್ಲ, ನಮಗೆ ಹೊಂದಾಣಿಕೆ ಬೇಡ, ನಾವು ಎಲೆಕ್ಷನ್ ಮಾಡಲೇಬೇಕು, ಮುನ್ರಾಜಪ್ಪನ ಇಳಿಸ್ಲೇಬೇಕು, D C C bank director ಕಿತ್ತಾಕ್ಬೇಕು, ಮುನ್ರಾಜಪ್ಪ ಇಲ್ಲಿ ಸೋತೋದ್ರೆ D C C bank director ಹೊಟ್ಟೋಗ್ತದೆ. ಇಷ್ಟು ಕೈವಾಡ ಎಲ್ಲೆಲ್ಲಿಂದನೋ ಮುನ್ರಾಜಪ್ಪನ ಸೋಲ್ಸ್ಬೇಕು, ಮುನ್ರಾಜಪ್ಪನ.
ನರಸಾಪುರ ಸೊಸೈಟಿ ಎಲೆಕ್ಷನ್ನು ಏನೋ ಏಳು ದಿವಸಗಳ ಕಾಲ ಸತತವಾಗಿ ವಿರೋಧ ಪಕ್ಷದವರು ಏನೋ ಒಂದಲ್ಲ ಒಂದ ರೀತಿ ದೋಷಾರೋಪ ಏನಾದರೂ ಒಂದು ಇಕ್ಕಟ್ಟು ಸಿಕ್ಕಾಕ ಆರೋಪಗಳು ಮಾಡ್ಕೊಂಡ್ ಬಂದರು. ಇವತ್ತು ಅದಕ್ಕೆಲ್ಲ ರಿಸಲ್ಟು ನಾವು ಹನ್ನೊಂದು ಸೀಟ್ ಗೆದ್ದಿರೋದು ಮೊದಲನೇದಾಗಿ. ಅದೇ ರೀತಿ ಅವ್ರ ಬಗ್ಗೆ ಒಂದು ಎರಡು ದಿವಸದಿಂದ ಏನು ವಿಡಿಯೋ ಮಾಡಿಬಿಟ್ಟು ಕೊಟ್ಟಿದ್ರು ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಯಾವ್ದನ್ನ
ಅಪಚಾರ ಮಾಡಿದ್ದಕ್ಕೆ ಈ ಗೆಲುವು ಕಾರಣ.
ಯಾರು ಯಾರು ಸತ್ಯನ ಸುಳ್ಳು ಅಂತ ಹೇಳಿ ವಿಡಿಯೋ ಮಾಡಿಬಿಡ್ತಾರೋ ಅದಕ್ಕೆ ಎಲ್ಲ ಜನಸಾಮಾನ್ಯರೇ, ಜನಗಳೇ ಮತ್ತೆ ವೋಟರ್ಸೇ, ಈ ಸೊಸೈಟಿ ಎಲ್ಲ ವೋಟರ್ಸು ಈ ಇವತ್ತು ಅತ್ಯಧಿಕ ಮತಗಳಿಂದ ಹನ್ನೊಂದು ಅಭ್ಯರ್ಥಿಗಳು ಗೆಲ್ಸಿರೋದು ಇವತ್ತು ಉದಾಹರಣೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ. ಅದೇ ರೀತಿ ಇವತ್ತಿನ ದಿವಸ ಏನು ಎರಡು ಮೂರು ದಿವಸ ಹಿಂದ್ಗಡೆ ಸ್ಟ್ರೈಕ್ ಮಾಡಿಸೋದಾಗ್ಲಿ, ಎರಡೂ ಪಕ್ಷಗಳು ಸೇರಿ ಇಕ್ಕಟ್ಟು ಸಿಕ್ಕಾಕ್ಸೋದು, ನೀವೇನು ಮತ ಚೋರಿ ಮಾಡಿದೀವಿ ಅಂತ ಹೇಳೋದು ಆಯ್ತಪ್ಪ. ಇನ್ನೂರು ಓಟ್ ಮತ ಚೋರಿ ಗೆದ್ದಿರ್, ಲೀಡ್ ಗೆದ್ದಿರೋದು ಎಷ್ಟಪ್ಪ? ಆರ್ನೂರು ಓಟು. ಇನ್ನೂರು ಓಟಲ್ಲಿ ಆರ್ನೂರು ಓಟಲ್ಲಿ ಅದಕ್ಕೆ ಇವತ್ತೇನು ಆಡಳಿತ ಮಂಡೆ ಮಂಡಳಿ ಹನ್ನೊಂದು ಸದಸ್ಯರು ಮುನ್ರಾಜಣ್ಣವರ ಸ ನೇತೃತ್ವದಲ್ಲಿ ಗೆದ್ದಿದೆಯೋ ಅದೇ ರೀತಿ ಇನ್ನೈದು ವರ್ಷಕ್ಕೂ ಮತ್ತೆ ಹನ್ನೆರಡು ಸದಸ್ಯರು ಅವರ ಆಡಳಿತದಲ್ಲಿ ಇನ್ನೂ ಹೆಚ್ಚು ಸರ್ವಿಸ್ ಮಾಡಿ ಜನಗಳಿಗೆ ಎಲ್ರಿಗೂ ಒಳ್ಳೆ ಅನುಕೂಲ ಮಾಡಿ ಇದೇ ರೀತಿ ವಿಶ್ವಾಸ ಗೆದ್ದು ಮತ್ತೆ ಅವ್ರ ಕಮಿಟಿ ಫಾರ್ಮ್ ಮಾಡ್ತಾರೆ. ಅದೇ ರೀತಿ ಇವತ್ತು ಈ ಮ ಒಳ್ಳೆ ತರ ಎಲೆಕ್ಷನ್ಗೆ ಸಹಕಾರ ಮಾಡಿದ ಎಲ್ಲ ನಮ್ಮ ಈ ಹೋಬಳಿಯ ಮುಖಂಡರಿಗೆ ಮೊದಲನೇದಾದ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಮತದಾರರಿಗೂ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಪೊಲೀಸ್ ಸಿಂಬ ಸಿಬ್ಬಂದಿ ಸು ಸಿಬ್ಬಂದಿ ಬೆಳಗ್ಗೆಯಿಂದ ಅವರು ಊಟ ಸಹಕಾರ, ಊಟ ತಿಂಡಿ ಬಿಟ್ಟು ಸಹಕಾರ ಮಾಡಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಪತ್ರಕರ್ತರಿಗೂ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಬೆನ್ನೆಲುಬಾಗಿ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೊತ್ತೂರು ಮಂಜಣ್ಣವರು ಪ್ರತಿ ಕ್ಷಣದಲ್ಲೂ ಪ್ರತಿ ಕ್ಷಣದಲ್ಲೂ ಪ್ರತಿ ಕ್ಷಣದಲ್ಲಿ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ಏನಾಗ್ತಾ ಇದೆ, ಏನ್ ಮಾಡ್ಬೇಕು, ನಾವೇನ್ ಮಾಡ್ಬೇಕು, ಯಾರ್ಯಾರು ಮಾತಾಡ್ಬೇಕು ಅಂತ ಹೇಳಿ ಅವ್ರು ನಮ್ ಬೆಂಬಲ ಕೊಟ್ಟವ್ರಿಗೆ ಮೊದಲನೇದಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಅಣ್ಣವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೀನಿ. ಅದೇ ನಮ್ಮ ರಾಜಕೀಯ ಕಾರ್ಯದರ್ಶಿಗಳಾದಂಥ ಮುಖ್ಯಮಂತ್ರಿ ನಜೀರ್ ಸಾಹೇಬರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಆದಂಥ ಸುರೇಶ್ ಅಣ್ಣವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಈ ಭಾಗದ ಪ್ರಮುಖ ಮುಖಂಡರು ಮತ್ತೆ ಕಂದಾಯ ಸಚಿವರಾದ ನಮ್ಮ ಎಲ್ಲ ಇವತ್ತು ಈ ಈ ಸೊಸೈಟಿ ಏಳಿಗೆಗೆ ಹಿಂದೆಯಿಂದ ಆಗಲಿ ಮುಂದೆ ಆಗಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿರುವಂತ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಅವರ ಫ್ಯಾಮಿಲಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಿ, ಇದೇ ರೀತಿ ನಮ್ಮ ಇವತ್ತು ಏನು ನರಸಾಪುರ ಸೊಸೈಟಿಯಲ್ಲಿ ಎರಡೂ ಪಕ್ಷದವರಿಗೆ ಕಾಂಗ್ರೆಸ್ ಪಕ್ಷನ ಸೋಲ್ಸಬೇಕಂತ ಹೋರಾಟ ಮಾಡಿದ್ರು, ಅದು ಇವತ್ತು ಸಾಧ್ಯ ಆಗಿಲ್ಲ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಎಲ್ಲ ಎಲೆಕ್ಷನ್ಗಳಲ್ಲೂ ಇದು ದಿಕ್ಸೂಚಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಗೆಲುವು ಮುಂದುವರಿಯುತ್ತದೆ. ಈಗ ಈಗ ಯಾರು ಒಂದು ವ್ಯಕ್ತಿ ನಮ್ಮ ಸೋತಿದಾರೋ ಅವ್ರು ಕೂಡ ನಮ್ಮ ಜೊತೆಲಿ ಇರ್ತಾರೆ, ಮತ್ತೆ ಗೆದ್ದಿರೋ ವ್ಯಕ್ತಿನೂ ಅವ್ರು ಕೂಡ ಈಗೇನು ನಮ್ಮ ನಾವು ಅವ್ರನ್ನೇನೋ ನೀನು ಒಬ್ಬನ ಗೆದ್ದಿದೆ ಅಂತೇಳಿ ಅವ್ರನ್ನೇನು ಬಿಟ್ಕೊಡಲ್ಲ. ಅವರು ಕೂಡ ಈ ಕಮಿಟಿಯಲ್ಲಿ ಸಹಕಾರ ತಗೊಂಡು ಅವ್ರು ಕೂಡ ಬೆಂಬಲ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಇಲ್ಲ ಬಂದಿರೋ ಎಲ್ಲ ಜನರಿಗೂ ಒಂದು ಧನ್ಯವಾದ ತಿಳಿಸಿ ನಮಸ್ಕಾರ ಮಾಡ್ತೀನಿ.
ನಾನು ನಾನು ಈ ಒಂದು ನರಸಾಪುರ ಒಂದು ಸೊಸೈಟಿಗೆ ಐದನೇ ಬಾರಿ ನಾನು ಪ್ರವೇಶ ಮಾಡ್ತಾ ಇರೋದು. ನಾನು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಮೊದಲು ಮೊದಲು ನಾನು ಇಲ್ಲಿ ಡೈರೆಕ್ಟರ್ ಆದೆ. ಅಲ್ಲಿಂದ ಇದು ಐದನೇ ಐದನೇ ಬಾರಿ ನಾನು ಈ ಆಡಳಿತ ಮಂಡಳಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತೇನು ನನಗೆ ಈ ಒಂದು ನಮ್ಮ ನಮ್ಮ ಕಮಿಟಿಗೆ ಎಲ್ರಿಗೂ ನಮ್ಮ ಹನ್ನೊಂದು ಜನರ ಗೆಲುವಿಗೆ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ್ರೆ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ಶೇರ್ ನಮ್ಮ ಸಂಸ್ಥೆಯ ಎಲ್ಲ ಷೇರುದಾರರಿಗೆ ಮತ್ತು ಮತದಾರರಿಗೆ ನಾವು ಏನು ಅನಂತ ಅನಂತ ಕೃತಜ್ಞತೆಗಳನ್ನ ನಾವು ಅವ್ರಿಗೆ ಸಲ್ಲಿಸ್ತಾ, ಮತ್ತು ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, ಮತ್ತು ಎಮ್ ಎಲ್ ಸಿ ಅವರಾದಂಥ ಅನಿಲ್ ಅಣ್ಣವರು, ಮತ್ತು ನಜೀರ್ ಅಹಮದ್ ಸಾಹೇಬರು, ಮತ್ತು ಬೈರತಿ ಸುರೇಶ್ ಸರ್ ಅವರು, ಮನೀಶ್ ಅವರು, ಜಿಲ್ಲಾ ಮಂತ್ರಿಗಳು, ಮತ್ತು ಕೃಷ್ಣ ಬೈರೇಗೌಡರು ಕೂಡ ನಾವು ಈ ಸಂದರ್ಭದಲ್ಲಿ ಏನೋ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಹಾಗೆ ಯಾರ್ಯಾರು ನಮಗೆ ನಮ್ಮ ಹಿಂದೆ ಈ ಒಂದು ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಯಾರ್ಯಾರು ನಮ್ಮ ಜೊತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಪ್ರತಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಮ್ಮ ಕೈ ನಮಗೆ ಕೈ ಜೋಡಿಸಿದ್ರು ಎಲ್ರಿಗೂ ಕೂಡ ನಾವು ಅನಂತ ಅನಂತ ವಂದನೆ ವಂದನೆಗಳನ್ನ ಸಲ್ಲಿಸ್ತಾ, ಮುಂದೆನೂ ಕೂಡ ನಾವು ಈ ಒಂದು ಸಂಸ್ಥೆನ ಅತ್ಯಂತ ಪಾರದರ್ಶಕವಾಗಿ ಮತ್ತು ಅಚ್ಚುಕಟ್ಟಾಗಿ ಈ ಸಂಸ್ಥೆಯನ್ನ ಮುನ್ನಡೆಸಿ ಮತ್ತು ಅದರಲ್ಲಿ ರೈತರಿಗೆ ಆದಷ್ಟು ಸಹಕಾರ ಸಹಾಯ ಆಗೋ ರೀತಿ ನಾವು ನಡ್ಕೋತೀವಿ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು ಅಂತೇಳಿ ಹೇಳ್ತಾ ಹೇಳಕ್ ಬಯಸ್ತೀನಿ. ಹಾಗೆ ಎಲ್ರಿಗೂ ಮತ್ತೊಮ್ಮೆ ನಮಸ್ಕರಿಸಿ ಸಹಕಾರ ಮಾಡಿದ ಎಲ್ರಿಗೂ ಧನ್ಯವಾದಗಳು.
ನಮ್ಗೊಂದು ಫೋಟೋ ಕೊಡಿ, ಒಂದೇ ಒಂದು ಫೋಟೋ.
ನಾನು ಅತಿ ಹೆಚ್ಚು ಮತಗಳಿಂದ ವಿಜಯ ಸಾಧಿಸಿದ್ದೀನಿ. ಈ ವಿಜಯ ಈ ವಿಜಯ ಈ ವಿಜಯೋತ್ಸವಕ್ಕೆ ಈ ನಮ್ಮ ಹೋಬಳಿಯ ರೈತ ಸದಸ್ಯರು, ಈ ನಮ್ಮ ಮುಖಂಡರುಗಳು ಹಾಗೂ ಈ ಸಂಸ್ಥೆಯ ಏಳಿಗೆಗೆ ಬಯಸಂತಹ ಜನಗಳು ಸಹಕಾರ ಕೊಟ್ಟಿದ್ದಂತಕ್ಕೆ ಅವರೆಲ್ಲರಿಗೂ ನಾನು ಮೊದಲಿಗೆ ಚಿರಋಣಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ಏನು, ಈ ಸಂಘದ ಚುನಾವಣೆ ಪ್ರಾರಂಭ ಆದಾಗಿನಿಂದ ಸುಮಾರು ಹದಿನೈದು ದಿವಸದಿಂದ ಒಂದಲ್ಲ ಒಂದು ಇಲ್ಲಿ ಪ್ರತಿಭಟನೆ ಮಾಡೋದು, ಮತ್ತೆ ಪ್ರೆಸ್ ಮೀಟ್ ಮಾಡೋದು, ಇಲ್ಲಿ ಏನೇನೋ ದುರಾಡಳಿತ ನಡೆದೋಗಿದೆ, ಮಾಡಬಾರ್ದೆಲ್ಲ ಮಾಡಕ್ಕಿದ್ದಾರೆ, ಇದು ಹಂಗಾಗಿದೆ ಹಿಂಗಾಗಿದೆ, ಮುನ್ರಾಜಪ್ಪನು ಈ ಸಂಘದಿಂದ ದೋಚ್ಕೊಂಡೋಗಿ ಬಂಗ್ಲೆ ಕಟ್ಕೊಂಡಿದ್ದಾನೆ, ಅವ್ರು ಇದ್ ಮಾಡ್ಕೊಂಡಿದ್ದಾನೆ ಅಂತೆಲ್ಲ ಏನ್ ನನ್ನ ಮೇಲೆ ಅಪವಾದ ಮಾಡಿದ್ರು, ನನ್ನ ಮೇಲೆ, ನನ್ನ ಆಡಳಿತ ಮಂಡಳಿ ಮೇಲೆ, ಈ ಸಂಘದ ಮೇಲೆ ಆ ಅಪವಾದನೆಲ್ಲಾನು ನಮ್ಮ ಈ ಜನ ನಮ್ಮ ತೀರ್ಮಾನವನ್ನು ಕೊಟ್ಟು ಅದು ಸುಳ್ಳು ಆಪಾದನೆ ಅಂತೇಳಿ ತೀರ್ಮಾನವನ್ನು ಕೊಟ್ಟಿದ್ದಾರೆ. ನನ್ನ ಆರೋಪ ಮುಕ್ತರನ್ನಾಗಿ ಮಾಡಿದ್ದಾರೆ. ಇದಕ್ಕೆ ನಾನು ಈ ಜನಗೆ ನಾನು ಚಿರಋಣಿಯಾಗಿರ್ತೇನೆ. ಇದಲ್ಲದೆ ನನ್ನ ನನ್ನ ಮೇಲೆ ಒಂದು ವಿಡಿಯೋ ಯಾರು ಹಾಕಿದ್ರು ಅವ್ರ ಮೇಲೆ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಾಳೆ ಡೆಫರ್ಮೇಶನ್ ಕೇಸ್ ಹಾಕ್ತೀನಿ, ಹತ್ತು ಕೋಟಿ ರೂಪಾಯಿ ಡೆಫರ್ಮೇಶನ್ ಕೇಸ್ ಹಾಕ್ತೀನಿ. ಅವ್ನು ಯಾವನ ಹತ್ರ ಏನಾದ್ರೂ ರೆಕಾರ್ಡ್ಸ್ ಇದ್ರೆ ತಂದು ಪ್ರೂವ್ ಮಾಡ್ಬೇಕು. ನನ್ನ ಆಸ್ತಿ ಪಾಸ್ತಿನೆಲ್ಲ ತಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕಿ ನನ್ನ ತೇಜೋವಧೆ ಮಾಡಿದ್ದಾನೆ, ನನಗೆ ಅವಮಾನ ಮಾಡಿದ್ದಾನೆ, ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ. ಅವನ ಮೇಲೆ ಡೆಫರ್ ಅದನ್ನ ಕಂಪ್ಲೇಂಟ್ ಕೊಟ್ಟಿದ್ವಿ. ಎಲ್ಲಿಂದ ಬಂತು, ಯಾರು ಮಾಡಿದ್ರು ಅಂತ ಹುಡುಕ್ತೀವಿ. ಅವ್ರ ಮೇಲೆ ಹತ್ತು ಕೋಟಿ ರೂಪಾಯಿ ಡೆಫರ್ಮೇಶನ್ ಕೇಸ್ ಹಾಕ್ಸ್ತೀನಿ. ಮತ್ತೆ ಅವ್ರನ್ನ ಹಿಡಿದು ಕಾನೂನು ಕ್ರಮ ಕೊಡೋ ತನಕ ಬಿಡಲ್ಲ ನಾನು.
ಮುನಿರಾಜು ಅವರೇ, ಈ ಗೆಲುವಿನ ಗುಟ್ಟೇನು?
ಯಾಕಂದ್ರೆ
ಈ ಗೆಲುವಿನ ಗುಟ್ಟೇನು?
ಈ ಗೆಲುವಿನ ಗುಟ್ಟೇನಂದ್ರೆ, ನಾ ಇಲ್ಲಿ ಏನು ಇದು ಬಿಲ್ಡಿಂಗ್ ಕಟ್ಟಿದ್ವಿ, ಹತ್ತು ವರ್ಷದಿಂದ ಈ ರೈತರಿಗೆ ನನ್ನ ಸಹಕಾರ, ನನ್ನ ಸಹನೆ, ಅವ್ರಿಗೆ ಕೊಟ್ಟಂತ ಸರ್ವಿಸು, ಈ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನನ್ನ ಐಡೆಂಟಿಫಿಕೇಶನ್ ಮಾಡಿ ನನ್ನ ಆಡಳಿತ ಮಂಡಳಿಯನ್ನ ಹನ್ನೊಂದು ಜನನು ಒಟ್ಟಿಗೆ ಅತಿ ಹೆಚ್ಚು ಮತಗಳಿಂದ ಇನ್ನೂರ ಐವತ್ತರಿಂದ ಮುನ್ನೂರು ಮತ ಲೀಡು ಇಂದ ಗೆದ್ದಿದ್ವಿ. ಅದಕ್ಕೆ ನಾಳೆ ಒಂದು ಹೇಳ್ತಾರೆ ನಮ್ಮ ಈ ವಿರೋಧಿಗಳು, ಇಲ್ಲ ಅವ್ರು ಇನ್ನೂರು ಓಟು ಕಳ್ತನ ಓಟ್ ಮಾಡ್ಕೊಂಡ್ಬಿಟ್ಟಿದ್ರು, ಆ ಓಟು ಇಲ್ಲಪ್ಪ, ಆ ಓಟಲ್ಲಿ ಗೆದ್ರು ಅಂತ ಹೇಳ್ತಾರೆ. ಆ ಓಟಲ್ಲೆಲ್ಲ ಗೆದ್ದಿರೋದು ನಾವು ಜನಗಳ ಓಟಲ್ಲಿ. ನಮ್ದು ಈಗ ನೂರು ಸಾವಿರದ ಐದು ಓಟು ಸಾವಿರದ ಐದು ಓಟು ಪೋಲಿಂಗ್ ಆಗಿದ್ದಿದ್ದು, ಅದರಲ್ಲಿ ನೂರ ಇಪ್ಪತ್ತೈದು ಓಟು ಇನ್ವ್ಯಾಲಿಡ್, ನೂರ ಇಪ್ಪತ್ತೈದು ಓಟ್ ಇನ್ವ್ಯಾಲಿಡ್. ಇನ್ನು ಓಟ್ ಇದ್ದಿದ್ದೆಷ್ಟು? ಎಂಟ್ನೂರ ಎಂಬತ್ತು ಓಟು. ಎಂಟ್ನೂರ ಎಂಬತ್ತು ಓಟಲ್ಲಿ ಆರ್ನೂರ ಎಪ್ಪತ್ತು ಓಟ್ ನನ್ಗೆ ಬಂದಿದೆ.
ಹಾ, ಆರ್ನೂರ ಇಪ್ಪತ್ತೆರಡು. ನಾನು ಯಾವ ಇರಪ್ಪ, ನಾವ್ಯಾವ್ದೋ ಅದ್ಯಾವ್ದೋ ಮಾಡಿರೋ ಓಟಲ್ಲಿ ಗೆದ್ದಿಲ್ಲ, ಆ ಓಟ್ಗಿಂತ ಹೆಚ್ಚಾಗಿ ನೂರು ಓಟ್ ಮುಂದಲ್ಲಿದ್ದೀವಿ. ರೈತರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ನಮಗೆ ಮೂರು ನಾಲ್ಕು ದಿವಸದಿಂದ ಹಿಂಸೆ. ಈ ಸೊಸೈಟಿಗೆ ಇವತ್ತು ಐದು ಲಕ್ಷ ರೂಪಾಯಿ ಏನೋ ಎಲೆಕ್ಷನ್ ಖರ್ಚು, ಅದ್ರಲ್ಲಿ ಈಗಾಗಲೇ ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಇನ್ನ ಮೂವತ್ತು ಲಕ್ಷ ಬಾಕಿ ಇದ್ವಿ, ಅದ್ರಲ್ಲಿ ಐದು ಲಕ್ಷ ರೂಪಾಯಿ ಈಗ ಮತ್ತೆ ಸಾಲ ಹಸ್ರು ಸಾಲ ಸಾಲಗಾರನಾಗಿ ಮಾಡ್ತೀವಿ ಸಂಸ್ಥೆನ ನಾವು. ಸಾಕ ಇದು ಐದು ಸೀಟೋ ನಾಲ್ಕು ಸೀಟೋ ಆರು ಸೀಟೋ ಕೊಟ್ಟು ನಾವು ಹೊಂದಾಣಿಕೆ ಮಾಡ್ಕೊಳ್ಳೋಣ ಅಂತೇಳಿ ಎರಡೂ ಪಾರ್ಟಿ ಲೀಡರ್ಗೆ ಹೇಳ್ಕ ಹೇಳಿದ್ವಿ. ಆದ್ರೆ ಇಲ್ಲ, ನಮಗೆ ಹೊಂದಾಣಿಕೆ ಬೇಡ, ನಾವು ಎಲೆಕ್ಷನ್ ಮಾಡಲೇಬೇಕು, ಮುನ್ರಾಜಪ್ಪನ ಇಳಿಸ್ಲೇಬೇಕು, D C C bank director ಕಿತ್ತಾಕ್ಬೇಕು, ಮುನ್ರಾಜಪ್ಪ ಇಲ್ಲಿ ಸೋತೋದ್ರೆ D C C bank director ಹೊಟ್ಟೋಗ್ತದೆ. ಇಷ್ಟು ಕೈವಾಡ ಎಲ್ಲೆಲ್ಲಿಂದನೋ ಮುನ್ರಾಜಪ್ಪನ ಸೋಲ್ಸ್ಬೇಕು, ಮುನ್ರಾಜಪ್ಪನ ಸೋಲ್ಸ್ಬೇಕು, ಈ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಅಲ್ಲಿ ಕುಳ್ತು ಬಿಲ್ಡಿಂಗ್ ಅಲ್ಲಿ ಕುಲ್ಸಬಾರ್ದು ಅಂತ ಏನೇನೋ ಮಾಡಿದ್ರು. ಇವು ಅದರ ಮೂರು ದಿವಸದಿಂದ ರಾತ್ರಿ ಓ ಇವು ಏನು ಈ ಸಣ್ಣ ಸಂಸ್ಥೆಗೆ ಚುನಾವಣೆ ನಡೆಸಿದ್ದಾರೆ ಅಂದ್ರೆ ಆ ಏನೇನೋ ಏನೇನೋ ಅಂಶ ಒಡ್ಡಿದ್ರು, ಏನೇನೋ ಅಂಶ ಒಡ್ಡಿ ಇದ್ ಮಾಡಿ ಇದ್ ಮಾಡಿದರೆ ಆ ಇದರಿಂದ
ಆರ್ ಸೀಟು ತಗೊಂಡು ಕೊಡಕ್ ನೀವು ರೆಡಿ ಇದ್ರಿ.
ಹೌದು, ನಾಲ್ಕಲ್ಲ ಐದು ಕೊಡ್ತಾ ಇದ್ವಿ ನಾವು, ಏಳು ತಗೊಂಡು ಐದು ಕೊಡ್ತಾ ಇದ್ವಿ.
ಚುನಾವಣೆ ಇಲ್ದಿರ
ಹೌದು, ಚುನಾವಣೆ ಇಳಿದಿರಾ, ನಮಗ್ ಚುನಾವಣೆ ಬೇಕಾಗಿರ್ಲಿಲ್ಲ.
ಸಂಸ್ಥೆಗೆ ಸಂಸ್ಥೆಗೆ ಐದು ಲಕ್ಷ ಉಳಿತದ, ಐದು ಲಕ್ಷ ಉಳಿತದ.
ಸಂಸ್ಥೆ ಸಂಸ್ಥೆ ಅಲ್ಲ, ಸಂಸ್ಥೆಗೆ ಐದಲ್ಲ, ಇಲ್ಲಿ ರಾಜಕೀಯ ಬೇಡ ಅಂತ ಎಲ್ಲ ಮೂರು ರಾಜಕೀಯ ಪಕ್ಷಗಳವರು ಸೇರಿ ಒಗ್ಗಟ್ಟಾಗಿರೋಣ ಅಂತೇಳಿ ನಾನು ಐದು ಸೀಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಹೇಳಿರೋ ಸಾಕ್ಷಿ ಕೊಡ್ತೀನಿ. ಇಷ್ಟೆಲ್ಲ ನಾವ್ ಹೇಳಿದ್ರು ದೇಶಪೂರ್ವಕವಾಗಿ ನನ್ನ ತೇಜವಧೆ ಮಾಡ್ಬೇಕಂತೇಳಿ ಎಲೆಕ್ಷನ್ ಮಾಡಿ ಆ ಸಂಸ್ಥೆಗೂ ಇದು ಮಾಡಿ ಕಷ್ಟಕ್ಕೆ ತಂದಿಟ್ಟು ನನ್ನ ಇಕ್ಕಟ್ಟಿಗೆ ಸಿಕ್ಸಿ ವಾರದಿಂದ ಏನು ಒಂದಿನ ಧರಣಿ, ಒಂದಿನ ವಿಡಿಯೋ, ಒಂದಿನ ಮಾನಸಿಕ ಹಿಂಸೆ ಇಷ್ಟೆಲ್ಲ ಮಾಡಿ ಇದ್ ಮಾಡಿದ್ದಾರೆ.
ಹನ್ನೊಂದು ಜನರ ಪಟ್ಟಿ ಕೊಡಿ ದಯವಿಟ್ಟು ಹೇಳಿ.
ಹನ್ನೊಂದು ಜನರು ಜನರಲ್ ಅಲ್ಲಿ ಸಾಮಾನ್ಯ ಕ್ಷೇತ್ರದಲ್ಲಿ ಕೆ ಎಂ ಮುನಿರಾಜು, ಕೆಂಶೆಟ್ಟಹಳ್ಳಿ ಸುರೇಶ್, ಅಣ್ಣಯ್ಯ, ಚಂದ್ರಾಯಗೌಡ ಚಂದ್ರಾಯಗೌಡ ಬ್ರಾಕೆಟ್ ಅಲ್ಲಿ ಅಣ್ಣಯ್ಯ ಅಂತ ಹಾಕ್ಬೇಕು ಅದಕ್ಕೆ.
ಆದೇಶ ಅಣ್ಣಯ್ಯ. ಹ್ಮ್.
ಹಾಗೆ identification Narayana Swamy, M Narayana Swamy, K K Manju. ಇದು ಐದು ಜನ ಸಾಮಾನ್ಯ ಕ್ಷೇತ್ರ. ಮಹಿಳಾ ಮಹಿಳಾ ಆಂಜಿನಮ್ಮ ಅಂತ ಒಬ್ರು ಜಿನ್ನೆ ಹೊಸಳ್ಳಿ, ಜಮುನಾ ಅಂತ ಒಬ್ರು ಮಹಿಳಾ ಮ- ಇದು ಮೀಸಲಲ್ಲಿ. ಆಮೇಲೆ ಬಿ ಸಿ ಎಂ ಎನಲ್ಲಿ ಗಣೇಶ್ ಅಂತ ಒಬ್ರು, ಮೋಟಪ್ಪ ಅಂತ ಒಬ್ರು. ಆಮೇಲೆ ಎಸ್ ಸಿನಲ್ಲಿ ಆದಿಮೂರ್ತಿ, ಎಸ್ ಟಿನಲ್ಲಿ ವೆಂಕಟೇಶಪ್ಪ ವೆಂಕಟಪ್ಪ. ಇಷ್ಟು ಜನ ನಮ್ಮ ಇದರಲ್ಲಿ ಇದಾಗಿದೆ. ಆ ಒಂದು ಮಾತ್ರ ಇದು ಷೇರ್ದಾರರು ಇದರಲ್ಲಿ ಒಂದು ಇದು ಬಿಜೆಪಿಯವರು ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ನಮ್ಮ ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ, ಚಂದ್ರಶೇಖರ್ ಗೆದ್ಕೊಂಡಿದ್ದಾರೆ.
ಸಾಲಗಾರ ಅಲ್ಲದ.